ಗೆಳೆಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ಜಪಾನ್ ದೇಶದಲ್ಲಿ ಹಿರಿಯ ನಾಗರಿಕರು ಅವರ ಜೀವನ ಕ್ರಮಗಳನ್ನು ಹೇಗೆ ನಡೆಸುತ್ತಾರೆ ಎಂಬುದನ್ನು ನೋಡೋಣ ಬನ್ನಿ. ಜಾಗತಿಕ ಬಂಡವಾಳಶಾಹಿ ಮುಂದುವರೆದ ದೇಶವಾಗಿ ಅಭಿವೃದ್ಧಿ ಹೊಂದಿರುವ ಜಪಾನ್ ದೇಶ ಕೆಲವೊಂದು ವಿಷಯಗಳಲ್ಲಿ ತನ್ನದೇ ಆದ ಮೌಲ್ಯಗಳನ್ನು ಬೆಳೆಸಿಕೊಂಡಿದ್ದು, ಕೆಲವೊಂದು ಮೌಲ್ಯಗಳು ಸಾಮಾಜಿಕ ಪ್ರಕ್ರಿಯೆಯಲ್ಲಿ ಬೆಳೆದು ಬಂದಿವೆ ಎಂಬುದು ಕಂಡುಬರುತ್ತದೆ. ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರನ್ನು ಅತ್ಯಂತ ಗೌರವಯುತವಾಗಿ ಕಾಣಲಾಗುತ್ತದೆ. ಇದರ ಪರಿಣಾಮವಾಗಿ ಹೆಚ್ಚು ಪ್ರಶ್ನೆ ಕೇಳುವುದು, ವೈಚಾರಿಕ ಸಂಘರ್ಷಕ್ಕೆ ಇಳಿಯುವುದು ಕಡಿತಗೊಂಡಿದೆ. ಆದರೆ ಸಂಶೋಧನೆ ಕಡಿಮೆಯಾಗಿಲ್ಲ, ಕ್ರಿಯಾಶೀಲತೆ ಕಡಿಮೆಯಾಗಿಲ್ಲ. ಎರಡನೇ ಮಹಾಯುದ್ಧದಲ್ಲಿ ವಿನಾಶಗೊಂಡಿದ್ದ ಜಪಾನ್ ದೇಶ ಇಂದು ವಿಶ್ವದ ನಕಾಶೆಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಆಹಾರವಿಲ್ಲದೆ ಭೂಕಂಪ ಪೀಡಿತ ರಾಷ್ಟ್ರವಾದ ಜಪಾನ್ ದೇಶವನ್ನು ಇಂದು ಭಿಕ್ಷುಕರಿಲ್ಲದ ದೇಶವನ್ನಾಗಿ ಮಾಡಲಾಗಿದ್ದು, ಪ್ರತಿಯೊಬ್ಬ ನಾಗರಿಕನಿಗೆ ಉದ್ಯೋಗ, ವಾಸಕ್ಕೆ ಮನೆ, ಪುಕ್ಕಟೆ ಶಿಕ್ಷಣ, ಆರೋಗ್ಯವನ್ನು ನೀಡಿ ಹಿರಿಯ ನಾಗರಿಕರಿಗೆ ಪಿಂಚಣಿ ಹಾಗೂ ವಿಮಾ ಯೋಜನೆಯ ರಕ್ಷಾ ಕವಚದೊಂದಿಗೆ ಅತ್ಯಂತ ಸಮ್ಮಾನಿತ ನಿವೃತ್ತ ಜೀವನವನ್ನು ಕೊಡಮಾಡಲಾಗುತ್ತದೆ. ವಿಶ್ವದಲ್ಲಿಯೇ ಜಪಾನಿಯರು ಅತ್ಯಂತ ಉತ್ತಮ ಆರೋಗ್ಯವಂತರಾಗಿದ್ದು ಎಪ್ಪತ್ತನೇ ವಯಸ್ಸಿನಲ್ಲಿ ನಿವೃತ್ತಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಎಂಬತ್ತು ತೊಂಬತ್ತು ವರ್ಷದ ಹಿರಿಯ ನಾಗರಿಕರು ಬೈಸಿಕಲ್ಗಳಲ್ಲಿ ಓಡಾಡುತ್ತಾರೆ. ಕೃಷಿ ಮಾಡುವವರೆಲ್ಲ ಹಿರಿಯ ನಾಗರಿಕರೇ ಆಗಿದ್ದಾರೆ. ತಮ್ಮ ಎಲ್ಲ ಕ್ರಿಯಾಕ್ರಮಗಳನ್ನು ತಾವೇ ಮಾಡಿಕೊಳ್ಳುತ್ತಾರೆ. ಮಾರುಕಟ್ಟೆಯಲ್ಲಿ ಸಾಮಾನ್ಯವಾಗಿ ಓಡಾಡುತ್ತಾರೆ. ತೊಂಬತ್ತು ನೂರರ ವಯಸ್ಸು ದಾಟಿದ ನಂತರದಲ್ಲಿ ದೇಹದ ಅಂಗಾಂಗಗಳ ಚಲನೆಗೆ ಅಡ್ಡಿಯಾದಾಗ ಐವತ್ತು ಅರವತ್ತು ವಯೋಮಾನದ ಅವರ ಮಕ್ಕಳು ತಾಯಿ ತಂದೆಯರ ಆರೈಕೆ ಮಾಡುತ್ತಾರೆ. ಅನಿವಾರ್ಯವಾದಂತಹ ಅನಾರೋಗ್ಯ ಪರಿಸ್ಥಿತಿಯಲ್ಲಿ ಮಾತ್ರ ಹಿರಿಯರು ತಮ್ಮ ಮಕ್ಕಳ ನೆರವನ್ನು ಪಡೆದುಕೊಳ್ಳುತ್ತಾರೆ. ಹಿರಿಯ ನಾಗರಿಕರು ತಮ್ಮ ಅಗತ್ಯ ವಸ್ತುಗಳನ್ನು ಖರೀದಿಸಲು ತಾವೇ ಖುದ್ದಾಗಿ ಶಾಪಿಂಗ್ ಮಾಲ್ಗಳಿಗೆ ಭೇಟಿ ನೀಡುತ್ತಾರೆ. ತಳ್ಳುವ ಗಾಡಿಗಳನ್ನು ತಳ್ಳಿಕೊಂಡು ಮಾರುಕಟ್ಟೆಗೆ ಹೋಗುವಾಗ ಬರುವಾಗ ಅವರು ಯಾರ ಸಹಾಯವನ್ನು ಆಶಿಸುವುದಿಲ್ಲ. ಸಹಕಾರ ಕೊಡಲು ಹೋದಾಗಲೂ ನಿರಾಕರಿಸುತ್ತಾರೆ. ಮಧ್ಯ ಮಧ್ಯದಲ್ಲಿ ಕುಳಿತುಕೊಂಡು ವಿಶ್ರಾಂತಿ ಪಡೆದು ನೀರು ಕುಡಿದು ನಂತರ ಮೆತ್ತಗೆ ನಡೆದುಕೊಂಡೇ ಹೋಗುತ್ತಾರೆ. ಅವರು ಯಾರೂ ರೋಗಿಗಳಂತೆ ಕಾಣುವುದಿಲ್ಲ, ಬದಲಾಗಿ ಲಕ್ಷಣವಾಗಿಯೇ ಇರುತ್ತಾರೆ. ಶಿಸ್ತಿನಿಂದ ಬಟ್ಟೆ ಧರಿಸುತ್ತಾರೆ. ಹಾದಿಯಲ್ಲಿ ಕಂಡವರಿಗೆಲ್ಲ ನಗುಮೊಗದಿಂದ ವಿಶ್ ಮಾಡುತ್ತಾ ಮುಂದೆ ಸಾಗುತ್ತಾರೆ. ಚಿರಪರಿಚಿತರು ಬಂಧುಗಳನ್ನು ಕಂಡಲ್ಲಿ ಒಂದೆಡೆ ಕುಳಿತು ಮಾತನಾಡುತ್ತಾರೆ. ವ್ಯಾಯಾಮ, ಯೋಗ, ಅಧ್ಯಯನ, ಕೃಷಿಯಲ್ಲಿ ಕ್ರಿಯಾಶೀಲರಾಗಿ ತೊಡಗಿಸಿಕೊಂಡಿರುವ ಹಿರಿಯ ನಾಗರಿಕರು ನಿವೃತ್ತಿಯಲ್ಲಿ ನಂಬಿಕೆ ಇಟ್ಟಿಲ್ಲ. ಅದೇನೇ ಅವರ ಆರೋಗ್ಯದ ಗುಟ್ಟು ಕೂಡ ಹೌದು. ಸ್ಥಳೀಯ ಸಂಘ ಸಂಸ್ಥೆಗಳನ್ನು ರಚಿಸಿಕೊಂಡು ಕ್ರಿಯಾಶೀಲರಾಗಿರುವ ಹಿರಿಯರು ಇತ್ತೀಚೆಗೆ ರಾಷ್ಟ್ರಮಟ್ಟದ ಹಿರಿಯ ನಾಗರಿಕರ ಸಂಸ್ಥೆಯನ್ನು ರಚಿಸಿಕೊಂಡಿದ್ದಾರೆ. ಜಪಾನ್ ಸರ್ಕಾರ ಕೂಡ ಅದಕ್ಕೆ ಪ್ರೋತ್ಸಾಹ ನೀಡಿದೆ. ಪ್ರತಿಯೊಬ್ಬರ ಅನುಭವ ಹಾಗೂ ತಾಂತ್ರಿಕ ಶೈಕ್ಷಣಿಕ ಹಿನ್ನೆಲೆಯ ವಿವರಗಳ ಒಂದು ಆ್ಯಪ್ ಬಿಡುಗಡೆ ಮಾಡಲಾಗಿದ್ದು, ಕಡಿಮೆ ವೇತನದಲ್ಲಿ ಕಂಪನಿಗಳು, ಖಾಸಗಿ ವ್ಯಕ್ತಿಗಳು ಅವರ ಸಹಾಯವನ್ನು ಪಡೆದುಕೊಳ್ಳಲು ಅವಕಾಶ ಮಾಡಿಕೊಡಲಾಗಿದೆ. ಕೆಲವು ಪ್ರದೇಶ ಹಾಗೂ ನಗರಗಳಲ್ಲಿ ಬೆಳಗಿನ ಸಮಯದಲ್ಲಿ ಮಕ್ಕಳನ್ನು ಶಾಲೆಗೆ ಕಳಿಸುವಾಗ ಪಾಲಕರಿಗೆ ವಾಹನಗಳಿಗೆ ಸಹಾಯವನ್ನು ನೀಡಲು ಮುಂಜಾಗ್ರತೆ ವಹಿಸುತ್ತಾರೆ. ತಮ್ಮದೇ ಮೊಮ್ಮಕ್ಕಳು ಶಾಲೆಗೆ ಹೋಗಬೇಕೆಂದೇನಿಲ್ಲ, ಇದನ್ನು ಸಾಮಾಜಿಕ ಜವಾಬ್ದಾರಿ ಎಂದು ಪರಿಗಣಿಸುತ್ತಾರೆ. ರಜಾ ದಿನಗಳಲ್ಲಿ ತಮ್ಮ ಮೊಮ್ಮಕ್ಕಳನ್ನು ಕರೆದುಕೊಂಡು ಹಳ್ಳಿಗಳಿಗೆ ಭೇಟಿ ನೀಡುತ್ತಾರೆ. ಹಳ್ಳಿಯ ಸಂಪ್ರದಾಯ, ಇತಿಹಾಸ ಮತ್ತು ಪರಂಪರೆಯನ್ನು ತೋರಿಸುತ್ತಾರೆ. ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಪ್ರೋತ್ಸಾಹಿಸುತ್ತಾರೆ. ಹೊಲ ಗದ್ದೆಗಳಲ್ಲಿ ಓಡಾಡಲು, ಮಣ್ಣಲ್ಲಿ ಕೆಲಸ ಮಾಡಲು ಮುಕ್ತವಾಗಿ ಬಿಟ್ಟುಕೊಡುತ್ತಾರೆ. ಮೈಯೆಲ್ಲ ಕೆಸರು ಹೊಲಸಾಗುವುದನ್ನು ತಡೆಯದೆ ಅದರ ಶ್ರೇಷ್ಠತೆಯನ್ನು ಎತ್ತಿ ಹಿಡಿದು ಮುಂದೆ ಆ ಮಕ್ಕಳು ಕೃಷಿಯಲ್ಲಿ ತೊಡಗಿಸಿಕೊಳ್ಳಲು ಉತ್ತೇಜನ ನೀಡುತ್ತಾರೆ. ಇಂತಹ ನೆಮ್ಮದಿಯಿಂದ ಕೂಡಿದ ಸಂತೃಪ್ತಿಯ ಜೀವನವನ್ನು ಜಪಾನಿಯ ಹಿರಿಯ ನಾಗರಿಕರು ಅನುಭವಿಸುತ್ತಾರೆ. ಜಪಾನ್ ದೇಶದ ಕೇಂದ್ರ ಸರ್ಕಾರ ಹಿರಿಯ ನಾಗರಿಕರ ವೃದ್ಧಾಪ್ಯ ವೇತನ ಹಾಗೂ ಪಿಂಚಣಿ ಮತ್ತು ಆರೋಗ್ಯಧಾಮ, ನಿವೃತ್ತಿಧಾಮ ಸೇರಿಕೊಂಡಂತೆ ಎಲ್ಲ ತರಹದ ಸುಸಜ್ಜಿತ ಸಹಾಯವನ್ನು ಒದಗಿಸುತ್ತಿದೆ. ಅದಕ್ಕಾಗಿಯೇ ಮುಂಗಡ ಪತ್ರದಲ್ಲಿ ಹೆಚ್ಚಿನ ಹಣಕಾಸಿನ ನೆರವನ್ನು ಒದಗಿಸುತ್ತದೆ. ಹಿಂದಿನ ಪ್ರಧಾನಮಂತ್ರಿ ಶಿಂಜೋ ಅಬೆಯವರ ಕಾಳಜಿಯನ್ನು ದೇಶವೇ ಕೊಂಡಾಡುತ್ತದೆ. ಹಿರಿಯ ನಾಗರಿಕರಿಗೆ ಜಪಾನ್ ಸರ್ಕಾರ ಕೊಟ್ಟ ಗೌರವ ಹಾಗೂ ಸೌಲಭ್ಯಗಳನ್ನು ವಿಶ್ವದ ಯಾವ ದೇಶವೂ ನೀಡಿಲ್ಲ ಎಂಬುದನ್ನು ಗಮನಿಸಬೇಕಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಜಪಾನ್ ದೇಶದ ಅನುಭವಗಳನ್ನು ಹಂಚಿಕೊಳ್ಳಲಾಗುವುದು. ಧನ್ಯವಾದಗಳೊಂದಿಗೆ Gramaswarajya Media.